ನಮಸ್ಕಾರ ಸ್ನೇಹಿತರೆ, ಓಂ ಶ್ರೀ ವೈಭವಲಕ್ಷ್ಮೀ ನಮಃ. ಇವತ್ತು ನಾನು ನಿಮಗೆ ಒಂದು ಪುರಾಣದ ಒಂದು ಕತೆ ಹೇಳಲು ಹೊರಟಿದ್ದೀನಿ ಸ್ನೇಹಿತರೆ. ಏನಂತ ಕೇಳ್ತೀರಾ? ನಾವೀಗ ಸೋಮವಾರ ಬಂತಂದರೆ ಈಶ್ವರನ ಗುಡಿಗೆ ಹೋಗ್ತೀವಿ, ಶಿವನ ದೇವಸ್ಥಾನಕ್ಕೆ ಹೋಗ್ತೀವಿ. ಶಿವನ ದೇವಸ್ಥಾನಕ್ಕೆ ಹೋಗುವ ಮೊದಲು ನಾವು ನಂದಿಯನ್ನು ಮುಟ್ಟಿ ಪ್ರದಕ್ಷಿಣೆ ಮಾಡಿ ಹೋಗ್ತೀವಿ ಸ್ನೇಹಿತರೆ, ಅಲ್ವಾ? ಶಿವನ ಮುಂದೆ ನಂದಿ ಯಾಕಿದ್ದಾರೆ, ಯಾಕೆ ಅಲ್ಲಿ ನಂದಿ ಸ್ಥಾಪನೆ ಆಯಿತು? ನಾನು ಪ್ರತಿಯೊಂದು ದೇವಸ್ಥಾನಕ್ಕೆ ಹೋದಾಗ ನನಗೆ ಆ ಕ್ಷೇತ್ರದ ಬಗ್ಗೆ ತಿಳಿದುಕೊಳ್ಳಲು ತುಂಬ ಕುತೂಹಲ. ಅದೇ ರೀತಿ ನಮ್ಮ ಊರಾದ ಕರಾವಳಿಯಲ್ಲಿ ನಮ್ಮ ಮನೆಯಲ್ಲಿ ನಮ್ಮ ಮನೆ ದೇವರಾದ ಶ್ರೀ ನಂದಿಕೇಶ್ವರ ಕ್ಷೇತ್ರ ಮಹಾತ್ಮೆ ಅಂತ ಯಕ್ಷಗಾನ ನಡೆಯುತ್ತೆ ಸ್ನೇಹಿತರೆ. ಆ ಯಕ್ಷಗಾನದಲ್ಲಿ ನಂದಿಕೇಶ್ವರರು ಮೆಕ್ಕೆಕಟ್ಟಿ ಶಿರಿಯಾರು ಅನ್ನೋ ಗ್ರಾಮದಲ್ಲಿ ಹೇಗೆ ಬಂದು ನೆಲೆ ನಿಲ್ತಾರೆ ಅನ್ನೋದು ಒಂದು ಪ್ರಸಂಗ ಆದರೆ, ಇನ್ನೊಂದು ಪ್ರಸಂಗದಲ್ಲಿ ನಂದಿ ಈಶ್ವರನ ಮುಂದೆ ನಂದಿ ಯಾಕೆ ಇರ್ತಾರೆ, ಹೇಗೆ ಇರ್ತಾರೆ, ಕಾರಣ ಏನು ಅನ್ನೋದನ್ನು ನಾನು ಅರಿತೆ. ಆ ಯಾಕೆ ನಂದಿ ಈಶ್ವರ ಮುಂದೆ ಸಾಕ್ಷಾತ್ ಪಾರ್ವತಿ ಪರಮೇಶ್ವರರ ಮುಂದೆ ನಂದಿ ಇರ್ತಾರೆ ಅನ್ನೋದನ್ನು ನಾನು ಈ ಕತೆ ಮೂಲಕ ನಿಮಗೆ ವಿವರಿಸ್ತೀನಿ ಸ್ನೇಹಿತರೆ. ನಾನು ಅರಿತ ಕತೆ ನಿಮ್ಮ ಮುಂದೆ ಹೇಳ್ಕೊಳ್ಳೋಣ ಅಂತ ಹೊರಟಿದ್ದೀನಿ ಸ್ನೇಹಿತರೆ. Vaibhava Laxmi ಅನ್ನೋ ಚಾನಲ್ಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಓಕೆನಾ ಸ್ನೇಹಿತರೆ, ಕತೆ ಏನಂತ ಹೇಳ್ತೀನಿ ಕೇಳಿ. ಕೆಲವು ಕತೆ ಹಾಗೂ ಪುರಾಣದ ಅನುಸಾರ ಶೀಲಾತ್ ಋಷಿಯು ಇಂದ್ರದೇವನಲ್ಲಿ ತನಗೆ ಬಲವಾದ ಹಾಗೂ ಶಕ್ತಿಯುತವಾದ ಮಗನನ್ನು ಕರುಣಿಸು ಎಂದು ಕೇಳ್ಕೊಳ್ತಾರಂತೆ. ಇದಕ್ಕೆ ಇಂದ್ರದೇವ ಹೇಳ್ತಾರಂತೆ, ಋಷಿಗಳೇ, ನೀವು ನನ್ನನ್ನು ಬೇಡಿದರೆ ಏನು ಪ್ರಯೋಜನ ಇಲ್ಲ. ಶಿವನನ್ನು ಕುರಿತು ತಪಸ್ಸು ಮಾಡಿ, ಶಿವನ ಪ್ರಾರ್ಥನೆ ಮಾಡಿಕೊಳ್ಳಿ, ನಿಮಗೆ ಶಿವನ ಆರಾಧನೆ ಮಾಡಿ, ನೀವು ಶಿವನ ಆರಾಧನೆ ಮಾಡಿ ಆಶೀರ್ವಾದ ಪಡೆದುಕೊಳ್ಳಿ ಅಂತ ಇಂದ್ರದೇವರು ಹೇಳ್ತಾರಂತೆ ಸ್ನೇಹಿತರೆ. ಇಂದ್ರದೇವರು ಹೇಳಿದ ಮಾತನ್ನು ಶೀಲಾತ್ ಋಷಿಯವರು ಕೇಳಿ ಈಶ್ವರನ ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಮಾಡಿಕೊಂಡು ನನಗೆ ಬಲಶಾಲಿಯಾದ ಶಕ್ತಿಯುತವಾದ ಮಗನನ್ನು ಕೊಡು ಭಗವಂತ ಅಂದು ಈಶ್ವರ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಾಗ ಈಶ್ವರ ದೇವರವರಿಗೆ ಶಕ್ತಿಯುತವಾದ ಒಂದು ಬಲವಾದ ಒಂದು ಮಗನನ್ನು ಕೊಡ್ತಾರೆ. ಅವರೇ ಈ ನಂದಿಕೇಶ್ವರ ಸ್ನೇಹಿತರೆ. ನೋಡಿ, ಮನುಷ್ಯನಿಗೂ ಸಹ ಕಷ್ಟ ಯಾವಾಗ ಬರುತ್ತೆ, ಎಲ್ಲಿ ಬರುತ್ತೆ, ಯಾವ ಕ್ಷಣ ಬರುತ್ತೆ ಅನ್ನೋದು ಗೊತ್ತಿರಲ್ಲ. ಹಾಗೆ ನೋಡಿ, ದೇವರಿಗೂ ಕಷ್ಟ ತಪ್ಪಲಿಲ್ಲ ನೋಡಿ. ಇಲ್ಲಿ ಕೆಲವು ವರ್ಷಗಳ ನಂತರ ಇಂದ್ರದೇವ ಮತ್ತು ದೇವಮಿತ್ರರು ಪ್ರತ್ಯಕ್ಷರಾಗಿ ಹೇಳ್ತಾರೆ ಶೀಲಾತ್ ಋಷಿಗಳಿಗೆ, ನಿಮ್ಮ ಮಗನು ಅಲ್ಪಾಯುಷ್ಯ, ನಿಮ್ಮ ಮಗನು ಅಲ್ಪಾಯುಷ್ಯವಾಗಿ ಜನಿಸಿದ್ದಾನೆ ಋಷಿಗಳೇ ಅಂತ ಹೇಳ್ತಾರೆ. ಇದನ್ನು.